ನಮಸ್ಕಾರ. Padayaatre ನಾಪೋಲಿಯಲ್ಲಿದೆ. ಇವತ್ತು ನಾವು ಸಂತಕಿಯರಾಗಿ ಬಂದಿದ್ದೀವಿ. ಇಲ್ಲಿ ನಾನು ಓದ್ತಿರೋ ಕವನ ಕ್ಯಾಲೆಂಡರ, ಬರೆದಿರೋದು ಸಿದ್ಧಲಿಂಗ ದೇಸಾಯಿ, ಕವನ ಸಂಕಲನ ಚಿಗಳಿ. ಕ್ಯಾಲೆಂಡರ. ಅಲ್ಲೊಂದು ಬೆಟ್ಟದ ಸಾಲು, ಅದರಡಿಯಲ್ಲಿಯೇ ವಿಶಾಲವಾದ ಸರೋವರ, ಮಧ್ಯೆ ಭೂಖಂಡ. ಅಲ್ಲಿ ಕೇವಲ ಅರಸು ಮಕ್ಕಳ ಮಧುಚಂದ್ರಕ್ಕೆಂದು ಕಟ್ಟಿಸಿದಂಥ ಸುಂದರ ಅರಮನೆಯ ತುಕಡಿ. ಸುತ್ತೂ ಕಡೆ ಬಣ್ಣ ಬಣ್ಣದ ಹೂ ಹಣ್ಣು ಹಂಪಲದ ಗಿಡಗಂಟಿಗಳು, ಟೊಂಗೆ ತೊಂಗಲುಗಳಲ್ಲಿ ಗಿಳಿ ಕೋಗಿಲೆ ಪಾರಿವಾಳ ರಂಗುರಂಗಿನ ಪಕ್ಷಿಗಳು. ನೀರಲ್ಲಿ ಅಲ್ಲೊಂದು ಇಲ್ಲೊಂದು ದೋಣಿ ನೀರ್ಗೋಳಿ. ಆದರೆ ಗಿಡಗಂಟಿಗಳು ಅಲುಗಾಡುತ್ತಿಲ್ಲ, ಗಾಳಿ ಕೋಗಿಲೆ ಪಾರಿವಾಳ ಪಕ್ಷಿಗಳು ಹಾರಾಡುತ್ತಿಲ್ಲ, ಒದರುತ್ತಿಲ್ಲ. ದೋಣಿ ಹುಟ್ಟು ಹಾಕಿ ಮುಂದೆ ಹೋಗುತ್ತಿಲ್ಲ, ನೀರ್ಗೋಳಿ ಈಜುತ್ತಿಲ್ಲ. ಎಲ್ಲವೂ ಯಥಾಸ್ಥಿತಿ ಪ್ರತಿಫಲನವಾದಂತೆ ತೆಗೆದ ಕಳೆದ ವರ್ಷದ ಕ್ಯಾಲೆಂಡರ್. ಗಾಳಿ ಬಿಟ್ಟಾಗ ಹಾರಿ ಬಿತ್ತು. ವಾಲ್ ಕ್ಲಾಕಿನ ಪೆಂಡ್ಯುಲಮ್ ಮಾತ್ರ ಟಿಕ್ ಟಿಕ್ ಎಂದು ಸೆಕೆಂಡುಗಳನ್ನು ಕೂಡಿಸುತ್ತಿತ್ತು. ಕ್ಯಾಲೆಂಡರ, ಸಿದ್ಧಲಿಂಗ ದೇಸಾಯಿ. ನಮಸ್ಕಾರ.